ಕೊನೆಗೂ ಡಿವೋರ್ಸ್ ಆಗಿದ್ದಂತಹ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಈ ಜೋಡಿ ಮತ್ತೆ ಒಂದಾಗಿದ್ದಾರೆ ವೀಕ್ಷಕರೇ. ಒಂದಾದ ಮರುದಿನವೇ ಇದೀಗ ಸೃಜನ್ ಲೋಕೇಶ್ ಅವರ ವಿಚಾರ ತಿಳಿಯುತ್ತಿದ್ದಂತೆ ಚಂದನ್ ಶೆಟ್ಟಿ ಹೋಗಿ ಸ್ವಾರಿಯನ್ನ ಕೇಳಿದ್ದಾರೆ. ಬನ್ನಿ, ಈ ಒಂದು ವಿಡಿಯೋವನ್ನ ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಇದೀಗ ಮಜಾ ಟಾಕೀಸ್ನಲ್ಲಿ ತನ್ನದೇ ಆದ ಒಂದು ಜಡ್ಜ್ ಮೂಲಕ ಕಾಮಿಡಿ ಶೋಗಳನ್ನು ನಡೆಸಿಕೊಡುವ ಮೂಲಕ ಹೆಸರನ್ನು ಪಡ್ಕೊಂಡಿದ್ದಂತಹ ಸೃಜನ್ ಲೋಕೇಶ್ ಅವರ ಮೇಲೆ ಇದೀಗ ದೊಡ್ಡ ಆರೋಪವೊಂದು ಬಂದಿತ್ತು ವೀಕ್ಷಕರೇ. ಯಾಕೆಂದ್ರೆ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರು ಡಿವೋರ್ಸ್ ಆಗಿದ್ರು. ಇದಕ್ಕೆ ಮೂಲ ಕಾರಣ ಸೃಜನ್ ಲೋಕೇಶ್ ಅನ್ನುವ ಊಹಾಪೋಹಗಳು ಹರಡಿದ್ವು. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಅವರು ಏನು ಡಿವೋರ್ಸ್ ಆಗಿದ್ರು, ಆದ್ರೂ ಕೂಡ ಕ್ಲಾರಿಟಿಯನ್ನ ಕೊಟ್ಟಿದ್ರು. ಸೊ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಚಂದನ್ ಶೆಟ್ಟಿ ಅವರು ಮಾತನ್ನ ಆಡಿದ್ರು ಅವತ್ತು. ಸೊ ಸರಿಯಾದ ಮಾಹಿತಿಯನ್ನ ಕೊಟ್ಟಿರಲಿಲ್ಲ, ಎಲ್ಲೋ ಮೇಲ್ನೋಟಕ್ಕೆ ಮಾಹಿತಿಯನ್ನ ಕೊಟ್ಟಿದ್ರು ವಿನಃ ಅದು ಸ್ಪಷ್ಟವಾಗಿರಲಿಲ್ಲ ವೀಕ್ಷಕರೇ. ಆದ್ರೆ ಇವತ್ತು ಡಿವೋರ್ಸ್ ಆಗಿ ಒಂದು ತಿಂಗಳ ನಂತರ ಕಳೆದ ನಂತರ ಇದೀಗ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಒಂದಾಗಿರುವ ವಿಚಾರ ಕೇಳಿ ಅನೇಕರು ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೌದು, ಏಕೆಂದ್ರೆ ಒಂದು ದಿನ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನ್ನ ಸ್ವಂತ ಮಗನ ಮೇಲೆ ಹೆಸರು ಬರ್ತಿರೋದನ್ನ ಕೇಳಿದ ತಕ್ಷಣ ಅವರ ತಾಯಿ, ಸೃಜನ್ ಲೋಕೇಶ್ ಅವರ ತಾಯಿ ಗಿರಿಜಾ ಲೋಕೇಶ್ ಅವರು ಈಗ ಸ್ಪಷ್ಟಪಡಿಸಿದ್ರು ಕೂಡ. ಕೊನೆಗೂ ನನ್ನ ಮಗನ ಮೇಲೆ ಈ ರೀತಿ ಆರೋಪ ಮಾಡಿದ್ರಲ್ಲ ಅನ್ನುವ ಒಂದು ನೋವನ್ನು ಕೂಡ ಹಂಚಿಕೊಂಡಿದ್ರು ವೀಕ್ಷಕರೇ. ಆದ್ರೆ ಇವತ್ತು ಸ್ವತಃ ನಿವೇದಿತಾ ಗೌಡ ಅವರೇ ಜೊತೆಯಾಗಿ ಬಂದು ಬಹಳ ತುಂಬಾ ಅದ್ಭುತವಾದ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ನಮ್ಮಿಬ್ಬರ ನಡುವೆ ಏನೂ ಸಂಬಂಧ ಇಲ್ಲ, ಯಾರು ಮೂರನೇ ವ್ಯಕ್ತಿ ಅವರಿಂದ ಈ ರೀತಿ ಸಂಬಂಧ ಹಾಳಾಯಿತೋ, ಹಾಗಾಗಿ ಅವರ ಮೇಲೆ ಯಾವುದೂ ಆರೋಪ ಇಲ್ಲ, ಅವರು ನಮಗೆ ಒಳ್ಳೆಯ ಮಾರ್ಗದರ್ಶನ ನೀಡಿದ್ದಾರೆ, ಅವರ ಮೇಲೆ ಯಾವುದೇ ಕೆಟ್ಟ ಆರೋಪವನ್ನ ಮಾಡಬೇಡಿ ಅಂತ ಹೇಳಿದ್ರು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಂದನ್ ಶೆಟ್ಟಿ ಅವರು ಸೃಜನ್ ಲೋಕೇಶ್ ಬಳಿ ಹೋಗಿ ಸಾರಿ ಕೇಳಿದ್ದಾರೆ. ಇದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಸೊ ಏನೇ ಆಗ್ಲಿ, ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಅವನ್ನ ತಿದ್ದಿ ಜೀವನ ನಡೆಸಬೇಕು ವಿನಃ ಈ ರೀತಿಯ ದೊಡ್ಡ ಸಮಸ್ಯೆಗೆ ಸಿಲುಕಬಾರದು. ಸೊ ಅದೇನಾದ್ರು ಕ್ಲಾರಿಟಿ ಇದ್ದಂತ ಸಮಯದಲ್ಲಿ ಅವರಿಗೆ ಬುದ್ಧಿವಾದವನ್ನ ಹೇಳಿ, ಈ ರೀತಿಯಾಗಿ ಮಾಡಬೇಡ ಅನ್ನುವ ಮಾತನ್ನ ಹೇಳಬೇಕು. ಸೊ ಇವತ್ತು ಅದೆಷ್ಟೋ ಜನ ಇವರನ್ನ ಪ್ರೀತಿಸೋರು ಇರ್ತಾರೆ. ಯಾಕೆಂದ್ರೆ ಅಷ್ಟು ಒಳ್ಳೆಯ ಸೆಲೆಬ್ರಿಟಿಗಳು ಇವರಿಬ್ರು, ಚಂದನ್ ಶೆಟ್ಟಿ, ನಿವೇದಿತಾ ಗೌಡ. ಸೊ ನೀವೇನಂತೀರಾ ಚಂದನ್ ಶೆಟ್ಟಿ, ನಿವೇದಿತಾ ಗೌಡ ಬಗ್ಗೆ? ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ವೀಕ್ಷಕರೇ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇವರ ಜೀವನ ಸುಖಕರವಾಗಿರ್ಲಿ ಅಂತ ನೀವು ಕೂಡ ಆಶಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.